ವಿಶ್ವವಿದ್ಯಾನಿಲಯ ಕಾಲೇಜು ನೆಲ್ಯಾಡಿ ಇದೀಗ ಸತತ 4 ವರ್ಷಗಳನ್ನು ಪೂರೈಸಿ 5ನೇ ವರ್ಷಕ್ಕೆ ಕಾಲಿಡುತ್ತಿರುವಂತಹ ಈ ಸುಸಂದರ್ಭದಲ್ಲಿ ನಮ್ಮ ವಿಶ್ವವಿದ್ಯಾನಿಲಯ ಕಾಲೇಜು ನೆಲ್ಯಾಡಿ ಇಂದು 2022-23ನೇ ಸಾಲಿನ ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಹಾಗೂ ವೆಬ್ಸೈಟ್ ಅನಾವರಣ, ಸಾಂಸ್ಕೃತಿಕ ಪ್ರತಿಭಾ ಆಯ್ಕೆ ಸ್ಪರ್ಧೆ ಮತ್ತು ವಿಶೇಷ ಸನ್ಮಾನ ಕಾರ್ಯಕ್ರಮದ ಈ ಮಹತ್ವಪೂರ್ಣ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿರುವಂತಹ ಗಣ್ಯಾತಿ ಗಣ್ಯರನ್ನ, ಅತಿಥಿ ಅಭ್ಯಾಗತರನ್ನ, ಹಿರಿಯರನ್ನ ಹಾಗೂ ಸರ್ವರನ್ನ ಮತ್ತೊಮ್ಮೆ ಮಗದೊಮ್ಮೆ ಆದರದಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ವಿಶ್ವವಿದ್ಯಾನಿಲಯದ ಆಶಯ ಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಆದಿಯನ್ನ ನೀಡಲಿದ್ದಾರೆ ವಿದ್ಯಾರ್ಥಿಗಳಾದ ಧನ್ಯಶ್ರೀ ಮತ್ತು ಬಳಗ.
ಬೆಳಗೋಕೆ ಈ ಬದುಕು, ಜ್ಞಾನವೇ ಬೆಳಕು, ಬೆಳಗೋಕೆ ಈ ಬದುಕು, ಎರೆಯುತ್ತ ಜ್ಞಾನ ತೆರೆಸುತ್ತ ಕಣ್ಣ ಈ ವಿದ್ಯೆ ಹೊನ್ನ ಕಿರಣ, ದಿನ ಪಾಠ ಪಠಣ ಗುರು ಬುದ್ಧಿ ವಚನ ಇದು ವಿದ್ಯಾದಾನ ತಾಣ, ಪಡೆದಾಗಲೇ ಸಿರಿ ಶಿಕ್ಷಣ ನಮ್ಮ ಅಂಧಕಾರ ದಮನ. ಮಂಗಳೂರು ವಿಶ್ವವಿದ್ಯಾನಿಲಯ, ಮಂಗಳೂರು ವಿಶ್ವವಿದ್ಯಾನಿಲಯ, ನಮನ ನಮನ.
ವಿಶ್ವವಿದ್ಯಾಲಯ ಕಾಲೇಜು ನೆಲ್ಯಾಡಿ, ಈ ನೆಲ್ಯಾಡಿ ಪರಿಸರದಲ್ಲಿ ಪ್ರಾರಂಭಗೊಂಡು 4 ವರ್ಷಗಳು ಸಂದಿವೆ. ಈ 4 ವರ್ಷದ ಅವಧಿಯಲ್ಲಿ ಈ ಕಾಲೇಜು ಪ್ರಾರಂಭದಿಂದ ಇವತ್ತಿನವರೆಗೆ ವಿಶೇಷವಾದ ಪ್ರಗತಿಯನ್ನು ಮಾಡಿದೆ. ವಿದ್ಯಾರ್ಥಿಗಳು ಕೂಡ ಬೇರೆ ಬೇರೆ ಚಟುವಟಿಕೆಯಲ್ಲಿ ತೊಡಗಿಕೊಂಡು ಈ ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸುವಲ್ಲಿ ಶ್ರಮಿಸಿದ್ದಾರೆ. ಹಾಗೆ ಇವತ್ತು ನಾವು ವಿದ್ಯಾರ್ಥಿ ಸಂಘದ ರಚನೆ ಮಾಡಿ ಕಾಲೇಜಿನ ವಿದ್ಯಾರ್ಥಿ ಸಂಘವನ್ನು ಉದ್ಘಾಟನೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಮತ್ತು ಇದರ ಅಧ್ಯಕ್ಷತೆಯನ್ನು ವಹಿಸಬೇಕು ಅಂತ ನಾವು ಕುಲಪತಿಯವರನ್ನು ಕೇಳಿಕೊಂಡೆವು. ಹಾಗಾಗಿ ಅವರು ಒಪ್ಪಿಕೊಂಡು ನಮ್ಮ ಜೊತೆ ಬಂದಿದ್ದಾರೆ. ಅದೇ ರೀತಿ ವೇದಿಕೆಯಲ್ಲಿ ಅಬ್ರಾಮ್ ವರ್ಗೀಸ್ ಅವರಿದ್ದಾರೆ, ಸತೀಶ್ KS ಅವರು ಇದ್ದಾರೆ, ಶ್ರೀಮತಿ ಹೇಮಾವತಿ ಅವರು ಇದ್ದಾರೆ, ಸುರೇಶ್ ಕೆ ಅವರು ಇದ್ದಾರೆ ಹಾಗೂ ವಿದ್ಯಾರ್ಥಿ ಸಂಘದ ಎಲ್ಲ ಪದಾಧಿಕಾರಿಗಳು, ಇಲ್ಲಿ ಸೇರಿರುವ ಎಲ್ಲ ಈ ಕಾಲೇಜಿನ ಡೆವಲಪ್ಮೆಂಟ್ ಕೌನ್ಸಿಲ್ ಏನಿದೆ ಅದರ ಸದಸ್ಯರು ಉಷಾಂಚನ್ ಅವರಿದ್ದಾರೆ ಮತ್ತು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಹೇಳಿದೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿ ಸಂಘವನ್ನು ಉದ್ಘಾಟಿಸಬೇಕು ಅಂತ ನಾವು ಕುಲಪತಿಯರನ್ನು ಕೇಳಿಕೊಂಡಾಗ ಅವರು ನಮಗೆ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿಕೊಂಡು ನಮ್ಮ ಜೊತೆ ಇವತ್ತು ಬಂದಿದ್ದಾರೆ. ನಮ್ಮ ಕಾಲೇಜಿನ ಬಗ್ಗೆ ಅವರು ವಿಶೇಷವಾದ ಕಾಳಜಿಯನ್ನು ಉಳ್ಳವರಾಗಿದ್ದಾರೆ. ಸದಾ ನಮ್ಮ ಜೊತೆ ನಮಗೆ ಬೆಂಬಲ ನೀಡುತ್ತಾ, ನಮಗೆ ಮಾರ್ಗದರ್ಶನವನ್ನು ನೀಡುತ್ತಾ, ನಮಗೆ ಪ್ರೋತ್ಸಾಹವನ್ನು ನೀಡುತ್ತಾ ನಮ್ಮ ಜೊತೆ ಅವರಿದ್ದಾರೆ. ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಅವರು ಇಲ್ಲಿಗೆ ಬಂದಿದ್ದಾರೆ. ನಾನು ಸೇರಿದ ಎಲ್ಲರ ಪರವಾಗಿ ಅವರನ್ನು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ಮನಸ್ಸೇ ನಿನಗ್ಯಾಕೀ ತರಹದ ಅಳುಕು, ಕಣ್ಣಿಟ್ಟು ನೋಡಿದರೆ ಎಲ್ಲೆಲ್ಲೂ ಕೊಳಕು, ಅದರ ನಡುವೆ ಎದ್ದು ನಿಂತು ನೀ ಬದುಕು. ಸುತ್ತಿಕೊಂಡಿರುವೆ ಯಾಕೆ ಅಜ್ಞಾನದ ಮುಸುಕು, ಹೊತ್ತಿ ಉರಿಯುತ್ತಿದೆ ವಿಜ್ಞಾನದ ತಳುಕು, ಎತ್ತಿ ತೋರಿಸು ನೀ ಸುಜ್ಞಾನದ ಹೊಳಪು, ಎಂದೂ ಮರೆಯದಿರು ನಮ್ಮ ಸಂಸ್ಕೃತಿಯ ನೆನಪು. ನಡೆಯುತ್ತಿರುವುದು ವಿಜ್ಞಾನದ ಚದುರಂಗ, ಮರೆತಿರುವನು ಮಾನವ ನಿಜ ಅಂತರಂಗ. ಸುಖ ಉಂಟೆಂದು ಓಡುತ್ತಿರುವನು ಅದರ ಹಿಂದೆ ಹಿಂದೆ, ಎಷ್ಟಾದರೂ ಪ್ರಕೃತಿಯು ಅವನಿಂದ ಮುಂದೆ ಮುಂದೆ. ತನ್ನೊಳಗಿನ ವ್ಯತ್ಯಾಸವ ತಾ ಕಲಿಯಲು ತನ್ನಷ್ಟಕ್ಕೆ ಅವಳು ಸರಿಪಡಿಸುತ್ತಿರುವಳು. ಅವಳೊಟ್ಟಿಗೆ ನಾವು ಬದುಕುಳಿಯಲು ಹೊರಡೋಣ ಬೆಳಕಿನ ನಿಜ ಅರ್ಥ ಹುಡುಕಲು. ಹೌದು, ಹೊರಡೋಣ ಬೆಳಕಿನ ನಿಜ ಅರ್ಥ ಹುಡುಕಲು.
Respected Vice Chancellor of Mangalore University to launch our college website. Thank you, sir.
ಪುಸ್ತಕದ ಪುಟದೊಳಗೆ ಸ್ಫುಟವಾಗಿ ಬರೆಸಿ, ಮನದೊಳಗೆ ಜ್ಞಾನ ದೀವಿಗೆಯನ್ನು ಬೆಳಗಿಸಿ, ಬದುಕಲ್ಲಿ ದಿಟ್ಟವಾಗಿ ನಡೆಯುವಂತೆ ಹರಸಿದ, ಬದುಕಿನ ನಿಜವಾದ ನಡೆನುಡಿಯನ್ನು ಕಲಿಸಿದ, ಅಭೂತಪೂರ್ವ ಬೋಧನೆಯ ಮೂಲಕ ಸಾಧನೆಯ ಹಾದಿಗೆ ನಡೆಸಿದ ಪರಮ ಗುರುಗಳ ಸ್ಥಾನದಲ್ಲಿದ್ದು, ನಮ್ಮ ವಿಶ್ವವಿದ್ಯಾನಿಲಯ ಕಾಲೇಜು ನೆಲ್ಯಾಡಿ ಆರಂಭಗೊಂಡಂತಹ ಸಂದರ್ಭದಲ್ಲಿ ಒಂದು ಶಿಕ್ಷಣ ಸಂಸ್ಥೆಗೆ ಆಶ್ರಯವನ್ನು ನೀಡಿ ಹಾರೈಸಿದ ಬಹಳ ಅಭೂತಪೂರ್ವ ವ್ಯಕ್ತಿತ್ವ ಶ್ರೀಯುತ ಅಬ್ರಹಾಂ ವರ್ಗೀಸ್ ಸರ್ ಅವರು, ಸಂಚಾಲಕರು, ಸಂತ ಜಾರ್ಜ್ ವಿದ್ಯಾಸಂಸ್ಥೆ ನೆಲ್ಯಾಡಿ. ಸರ್ ಅವರು ಇಂದು ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಸನವನ್ನು ಅಲಂಕರಿಸಿರುವುದು ನಮಗೆ ಬಹಳ ಸಂತಸ ತಂದಿದೆ ಸರ್. ಈ ಸುಸಂದರ್ಭದಲ್ಲಿ ಆಯುಷ್ಮಾನ್ ಅಬ್ರಹಾಂ ವರ್ಗೀಸ್ ಸರ್ ಅವರ ಒಂದು ಕಿರು ಪರಿಚಯವನ್ನು ತಮ್ಮೆಲ್ಲರಿಗೂ ಮಾಡಿಕೊಡುವಂತಹ ಸೌಭಾಗ್ಯ ಇಂದು ನನ್ನದಾಗಿದೆ. ಕೇರಳದಿಂದ 7 ದಶಕಗಳ ಹಿಂದೆ ಈ ಜಿಲ್ಲೆಗೆ ಬಂದ ಕೃಷಿ ಕುಟುಂಬದ 5 ವರ್ಷದ ಬಾಲಕ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಕುಂತೂರು ಮತ್ತು ಕಡಬಗಳಲ್ಲಿ ಪಡೆದರು. ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ಪುತ್ತೂರು, ಹೊನ್ನಾವರ, ಬೆಂಗಳೂರುಗಳಲ್ಲಿ ಉನ್ನತ ಶಿಕ್ಷಣವನ್ನು ಗಳಿಸಿದರು. ಒಬ್ಬ ಉತ್ತಮ ಶಿಕ್ಷಕನಿಗೆ ಅತ್ಯವಶ್ಯಕವಾದಂತಹ MA, M.Ed, BPEd ಸ್ನಾತಕೋತ್ತರ ಪದವಿಗಳನ್ನು ಹೊಂದಿ 1969ರಲ್ಲಿ ಶಿಕ್ಷಕ ವೃತ್ತಿಯನ್ನು ಆರಂಭಿಸ್ತಾರೆ. ನೆಲ್ಯಾಡಿಯಲ್ಲಿ ಸಂತ ಜಾರ್ಜ್ ವಿದ್ಯಾಸಂಸ್ಥೆಯನ್ನು 1978ರಲ್ಲಿ ಆರಂಭಿಸಿ ಸ್ಥಾಪಕ ಕಾರ್ಯದರ್ಶಿಯಾಗಿ, ಮುಖ್ಯ ಗುರುಗಳಾಗಿ, ಪ್ರಾಚಾರ್ಯರಾಗಿ ಸಂಸ್ಥೆಯನ್ನು ಬೆಳೆಸಿ ರಾಜ್ಯಾದ್ಯಂತ ಪ್ರಸಿದ್ಧಿ ಪಡೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. 2006ರಲ್ಲಿ ಸೇವಾ ನಿವೃತ್ತಿಯನ್ನು ಹೊಂದಿದರೂ ಕೂಡ ವಿಶ್ವಸಂಸ್ಥೆಯ ಕಾರ್ಯದರ್ಶಿ ಮತ್ತು ಸಂಚಾಲಕರಾಗಿ ಇಂದಿಗೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಪ್ರಾರ್ಥಿಸು, ಪರಿಶ್ರಮಿಸು, ಪ್ರಕಾಶಿಸು ಎನ್ನುವಂತಹ ಧ್ಯೇಯವಾಕ್ಯದೊಡನೆ ಸುಮಾರು 45 ವರ್ಷಗಳಿಂದ ವಿದ್ಯಾಸಂಸ್ಥೆಯನ್ನು ಪೋಷಿಸಿ ಬೆಳೆಸಿ ಗ್ರಾಮಾಂತರ ಪ್ರದೇಶದ ಸಾವಿರಾರು ವಿದ್ಯಾರ್ಥಿಗಳಿಗೆ ಮೌಲ್ಯಾಧಾರಿತ ಅತ್ಯುತ್ತಮ ಶಿಕ್ಷಣದ ಕೌಶಲ್ಯವನ್ನು ಒದಗಿಸಿಕೊಟ್ಟಿರುತ್ತಾರೆ. ಸುಸಜ್ಜಿತ ಕಟ್ಟಡ, ವಿಪುಲವಾದ ಮೂಲಭೂತ ಸೌಕರ್ಯಗಳು, ಕಲಿಕೆಗೆ ಪೂರಕವಾದಂತಹ ವಾತಾವರಣ, ಜಾತಿ ಮತ ಭಾಷೆಗಳ ಭೇದವಿಲ್ಲದೆ ಸೌಹಾರ್ದತೆ ಮತ್ತು ರಾಷ್ಟ್ರೀಯತೆ ಬೆಳೆಸುವ ವಿದ್ಯಾಭ್ಯಾಸದ ಕಲ್ಪನೆಗಳು ಯಶಸ್ವಿಯನ್ನು ಪಡೆದಿವೆ. ಪ್ರೀತಿಯ ವಿದ್ಯಾರ್ಥಿಗಳ ಮತ್ತು ಶಿಕ್ಷಕ ಶಿಕ್ಷಕೇತರ ಸಿಬ್ಬಂದಿಗಳ ಮನಸ್ಸಿನಲ್ಲಿ ಶಾಲಾ ಕುಟುಂಬದ ಯಜಮಾನನಾಗಿ ನೆಲೆಸಿದ್ದಾರೆ ಎಂದರೆ ಖಂಡಿತ ತಪ್ಪಾಗಲಾರದು. ಮಾತೃಭಾಷೆ ಮಲಯಾಳ, ಆಡು ಭಾಷೆ ತುಳು, ಅನ್ನ ನೀಡಿದ ಭಾಷೆ ಕನ್ನಡ, ಬೋಧಿಸಿದ ಭಾಷೆ ಇಂಗ್ಲಿಷ್, ಇದೆಲ್ಲವೂ ಕೂಡ ಇವರ ಬದುಕಿನಲ್ಲಿ ಹಾಸುಹೊಕ್ಕಾಗಿದೆ. ತಮ್ಮ ಬಹುಮುಖಿ ವ್ಯಕ್ತಿತ್ವದಿಂದ ಬೇರೆ ಬೇರೆ ಸಂಘಟನೆಗಳ ಅತ್ಯುಚ್ಚ ಸ್ಥಾನವನ್ನು ಅಲಂಕರಿಸಿದ ಸಂಘಟನಾ ಚತುರ. ಪುತ್ತೂರು ತಾಲೂಕು ವಲಯ ಹಾಗೂ ಜಿಲ್ಲಾ ಮುಖ್ಯೋಪಾಧ್ಯಾಯ ಮತ್ತು ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರಾಗಿ ಅನೇಕ ಶೈಕ್ಷಣಿಕ ಸಮ್ಮೇಳನಗಳನ್ನು ಕೂಡ ನಡೆಸಿದ್ದಾರೆ. ಸಾಹಿತ್ಯ, ಕ್ರೀಡೆ, ಸಾಂಸ್ಕೃತಿಕ ಮತ್ತಿತರ ಸಂಘಟನೆಗಳ ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದ ಸಮ್ಮೇಳನಗಳನ್ನು ಕೂಡ ನಡೆಸಿ ಸೈ ಎನಿಸಿಕೊಂಡಿದ್ದಾರೆ. ಶಿಕ್ಷಕ ವೃತ್ತಿಯ ಸಾಧನೆಗಳನ್ನು ಗುರುತಿಸಿ ಜಿಲ್ಲಾ ಮತ್ತು ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ ಹಾಗೂ ಆರ್ಯಭಟ ಪ್ರಶಸ್ತಿಗೆ ಭಾಜನರಾಗಿರುತ್ತಾರೆ. ರೋಟರಿ, ಜೇಸಿಸ್, ಲಯನ್ಸ್ ಮುಂತಾದ ಸಂಘಟನೆಗಳ ಸಾಮಾಜಿಕ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸಾಧನೆಯನ್ನು ಮೆರೆದಿದ್ದಾರೆ. ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಉಪ್ಪಿನಂಗಡಿ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷರಾಗಿ, ತರಬೇತು ಹೊಂದಿದ ಸ್ಕೌಟ್ ಸಹಾಯಕ ಜಿಲ್ಲಾ ಆಯುಕ್ತರಾಗಿಯೂ ಕೂಡ ದುಡಿಯುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿರುವ ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರದ ಸದಸ್ಯರಾಗಿ ಸರ್ಕಾರದಿಂದ ನಾಮಕರಣಗೊಂಡು ಕಳೆದ 5 ವರ್ಷ ಸೇವೆಯನ್ನು ಸಲ್ಲಿಸಿರುತ್ತಾರೆ. ನೆಲ್ಯಾಡಿಯಲ್ಲಿ 2 ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ಯಶಸ್ವಿಯಾಗಿ ಸಂಘಟಿಸಿದ ಕೀರ್ತಿಯು ಕೂಡ ಶ್ರೀಯುತ.
Exclusive remix.
DJ
ಜೀವ ಉಳೀಲಿ, ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೇರಕ ಆಗಲಿ ಅಂತ ನಾನು ಸಂತೋಷದಿಂದ ಈ ಸನ್ಮಾನವನ್ನು ಒಪ್ಪಿಕೊಳ್ತೇನೆ.
ಕಾಲೇಜು ಈ ಊರಿನ ಒಂದು ಹಸುಗೂಸು ಅಂತೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದು ಪ್ರಾರಂಭವಾಗಿ ಈಗಾಗಲೇ 4 ವರ್ಷ ಆಗಿದೆ. ಈ ಶಾಲೆಯಲ್ಲಿ ಒಂದು ವಿದ್ಯಾರ್ಥಿ ಸಂಘಟನೆಯನ್ನು ಇವತ್ತು ಮಾನ್ಯ ಕುಲಪತಿಗಳು ಅವರ ದಿವ್ಯಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ. ಈ ವಿದ್ಯಾರ್ಥಿ ಸಂಘ ಎಲ್ಲ ವಿದ್ಯಾರ್ಥಿಗಳು ಅವರ ಪ್ರತಿಭೆಯನ್ನು ಅನಾವರಣಗೊಳಿಸಲಿಕ್ಕಾಗಿ ಒಂದು ಅವಕಾಶ. ಈ ವಿದ್ಯಾರ್ಥಿ ಸಂಘದಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಅವರವರದೇ ಆದ ಒಂದು ಪ್ರತಿಭೆ ಎಲ್ಲರಲ್ಲಿಯೂ ಇರ್ತದೆ. ಈ ಪ್ರತಿಭೆಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನ ಒಂದಲ್ಲ ಒಂದು ರೀತಿ ಆಟೋಟ ಇರ್ಬೋದು, ಅಥವಾ ವಿದ್ಯೆ ಇರ್ಬೋದು, ಇಲ್ಲ ಬೇರೆ ಕಲಾ ಸಂಘದಲ್ಲಿ ಇರ್ಬೋದು, ಎಲ್ಲದರಲ್ಲಿಯೂ ಅವರವರ ಒಂದೊಂದು ಪ್ರತಿಭೆಯನ್ನು ಅನಾವರಣಗೊಳಿಸುವುದರಲ್ಲಿ ಈ ವಿದ್ಯಾರ್ಥಿ ಸಂಘದ ಒಂದು ಸ್ಫೂರ್ತಿ ಇರಬೇಕು ಅಂತೇಳಿ ನನ್ನ ಆಸೆ. ಎಲ್ಲ ವಿದ್ಯಾರ್ಥಿಗಳು ಅದನ್ನು ಸದುಪಯೋಗ ಪಡಿಸಿಕೊಳ್ಬೇಕು. ಈ ಕಾಲೇಜು ಸದ್ಯಕ್ಕೆ ಏನಂತೇಳಿದರೆ ಬಾಡಿಗೆ ಕಟ್ಟಡದಲ್ಲಿ ಮೂಲಭೂತ ಸೌಕರ್ಯಗಳೊಂದಿಗೆ ಆಗ್ತಾಯಿದೆ. ಈ ಮೂಲಭೂತ ಸೌಕರ್ಯಗಳೊಂದಿಗೆ ಆಗ್ತಾಯಿದ್ದರೂ ಕಾಲೇಜಿನಲ್ಲಿ ಎಲ್ಲ ವ್ಯವಸ್ಥೆಗಳು ಇದ್ದರೂ ವಿದ್ಯಾರ್ಥಿಗಳಿಗೆ ಏನೋ ಒಂದು ಕೀಳಿರಿಮೆ ಬರುವಂಥ ಪ್ರಸಂಗಗಳು ಎದುರಾಗ್ತಾ ಇದೆ. ಇದನ್ನು ಎಲ್ಲ ಕೀಳಿರಿಮೆಯನ್ನು ಬಿಟ್ಟು ವಿದ್ಯಾರ್ಥಿಗಳಿಗೆ ಬೇಕಾದ ಎಲ್ಲ ಸವಲತ್ತುಗಳು, ಬೋಧಕೇತರ ಸಿಬ್ಬಂದಿಗಳು, ಎಲ್ಲ ಒಳ್ಳೆ ಒಳ್ಳೆಯ ಶಿಕ್ಷಕರು ಎಲ್ಲ ಇದ್ದಾರೆ. ಅವರು ಒಳ್ಳೆಯ ರೀತಿಯಲ್ಲಿ ಮಕ್ಕಳನ್ನು ಎಲ್ಲ ರೀತಿಯಲ್ಲಿ ಪರೀಕ್ಷೆಗೆ ತಕ್ಕಂತೆ ಸಜ್ಜುಗೊಳಿಸ್ತಾ ಇದ್ದಾರೆ ಎಂದು ಊರಿನವರೆಲ್ಲ ಈ ಕಾಲೇಜಿನ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿ ಇಲ್ಲಿಯ ಕಾಲೇಜಿನ ಎಲ್ಲ ಉಪನ್ಯಾಸಕರುಗಳಿಗೆ ನಾನು ಮಾನ್ಯ ಕುಲಪತಿಗಳ ಎದುರು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಇದು ಬರೀ ಕಡು ಬಡತನದಿಂದ ಶುರುವಾದಂಥ ಶಾಲೆ. ಇದರಲ್ಲಿ ನಾವು ಕಲಿಯಿತು ಒಳ್ಳೆಯದಾಗಲಿಕ್ಕಿಲ್ಲ ಅಂತ ಹೇಳುವಂಥ ಭಾವನೆ ಎಲ್ಲ ವಿದ್ಯಾರ್ಥಿಗಳು ಬಿಟ್ಟು ಬಿಡಬೇಕು. ಯಾಕೆಂತೇಳಿದರೆ ನಾವು ಕಲಿತಾ ಇರುವಾಗಲೂ ನಮ್ಮ ಸಂತ ಜಾರ್ಜ್ ಪ್ರೌಢಶಾಲೆಯನ್ನು ಯಾವಾಗಲೂ ಅದು ಇದಕ್ಕಿಂತ ಕಡೆ ಮಟ್ಟದಲ್ಲಿ ಅಂತೇಳಿದರೆ ಬಿದಿರು ಹಾಕಿದ ಇದರಲ್ಲಿ ಮಾಡಿನ ಇದರಲ್ಲಿ ನಾವು ಕಲಿತವರು. ಹಾಗೆಯೇ ಕಲಿತು ಕೂಡ ನಾವು ನಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ನಡೆಸ್ತಾ ಇದ್ದೇವೆ. ಆದ ಕಾರಣ ಈ ಕಾಲೇಜಿನಲ್ಲಿ ಕಲಿತವರು ಕೂಡ ತುಂಬ ಒಳ್ಳೆಯ ರೀತಿಯಲ್ಲಿ ತಮ್ಮ ಜೀವನವನ್ನು ರೂಪಿಸ್ಬೋದು. ಅದಕ್ಕೆ ವಿದ್ಯಾರ್ಥಿಗಳು ಯಾವತ್ತೂ ಹಿಂಜರಿಬಾರ್ದು. ಒಳ್ಳೆಯ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋದರೆ ಉಜ್ವಲ ಭವಿಷ್ಯ ವಿದ್ಯಾರ್ಥಿಗಳ ಕೈಯಲ್ಲಿ ಇದೆ. ಪ್ರಯತ್ನವೇ ಅವರಿಗೆ ಪ್ರತಿಫಲ ಸಿಗ್ತದೆ ಅಂತೇಳಿ ಹೇಳ್ತೇನೆ. ಮತ್ತು ಇನ್ನು ನಮ್ಮ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರಬಿಂದು ಆಗಿರುವಂತಹ ಸನ್ಮಾನ ಸ್ವೀಕರಿಸಿದಂತಹ ಹೇಮಾವತಿ ಮೇಡಮ್ ಅವರು ತುಂಬ ಘನತೆವೆತ್ತ ಕಾರ್ಯವನ್ನು ಮಾಡಿದ್ದಾರೆ. ಇಂಥ ಕಾರ್ಯವನ್ನು ಇದು ಇವತ್ತು ಸನ್ಮಾನ ಮಾಡಿದ್ದು ನಮ್ಮ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಒಂದು ಸ್ಫೂರ್ತಿಯಾಗಲಿ. ಇಂಥ ಯಾವುದೇ ಒಂದು ಅವಕಾಶಗಳು ಸಿಕ್ಕಿದಲ್ಲಿ ಯಾರೊಬ್ಬನೂ ಆದರೂ ಇಂಥ ಅವಕಾಶಗಳನ್ನು ಬಿಡಬೇಡಿ. ಹಿಂದೆ ಮುಂದೆ ಏನಾಗ್ತದಂತ ಹೇಳುವಂಥದ್ದು ಮತ್ತಿನ ವಿಷಯ. ಆದರೆ ನಾವು ಮಾಡುವಂಥ ಕೆಲಸವನ್ನು ನಿಷ್ಠೆಯಿಂದ ನಾವು ಮಾಡಿದರೆ ನಮಗೆ ಪ್ರತಿಫಲ ದೇವರು ಕೊಡ್ತಾರೆ. ಪ್ರತಿಫಲವನ್ನು ಯಾವುದೇ ರೀತಿಯಲ್ಲಿ ನಿರೀಕ್ಷಿಸಬಾರದು.
ಹೇಮಾವತಿಯವರಿಗೆ ಸನ್ಮಾನ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳಬೇಕು ಅಂತ ಹೇಳುವಂಥ ಒಂದು ತವಕ ನನ್ನಲ್ಲಿತ್ತು, ತುಡಿತ ನನ್ನಲ್ಲಿತ್ತು. ಮತ್ತು ಇಲ್ಲಿ ವಿದ್ಯಾರ್ಥಿ ಸಂಘ ಉದ್ಘಾಟನೆ ಆಗ್ತಾ ಉಂಟು, ವೆಬ್ಸೈಟ್ ಅನಾವರಣ ಮಾಡ್ತಾರೆ. ಇಲ್ಲಿ ನಮ್ಮ ಸಂಯೋಜಕರ ಡಾಕ್ಟರ್ ಜಯರಾಜ ಎನ್ ಅವರು ಅಲ್ಲಿಯೂ ಕೆಲಸ ಮಾಡಿಕೊಂಡು, ವಿಶ್ವವಿದ್ಯಾಲಯ ಘಟಕ ಕಾಲೇಜ್ ಹಂಪನಕಟ್ಟೆ ಮಂಗಳೂರು ಇಲ್ಲಿಯೂ ಬಂದುಕೊಂಡು ಎರಡು ಸಂಸ್ಥೆಗಳನ್ನು ಕೂಡ ಭಾಳ ಚೆನ್ನಾಗಿ ನೋಡಿಕೊಂಡು ಮಾಡುವಂಥ ಒಂದು ವ್ಯಕ್ತಿತ್ವ ಇದೆ ಅಲ್ಲ, ಅದಕ್ಕೆ ನಾವು ತಲೆಬಾಗ್ತೇವೆ. ಹಾಗಿರುವಾಗ ಅವರ ಒಂದು ಮುತುವರ್ಜಿಯಿಂದ ಮತ್ತು ನಿಮ್ಮೆಲ್ಲ ಸಹಕಾರದಿಂದ ಈ ವೆಬ್ಸೈಟ್ ಅನಾವರಣ ಆಗಿದೆ. ವೆಬ್ಸೈಟ್ ಹೇಳುವಂಥದ್ದು ವೈಬ್ರೆಂಟ್ ಆಗಬೇಕು, ಡೈನಮಿಕ್ ಆಗಬೇಕು, ಇಂಟರ್ಯಾಕ್ಟಿವ್ ಆಗಬೇಕು, ಮತ್ತು ಎಲ್ಲ ಮಾಹಿತಿ ಅದರಲ್ಲಿ ಸಿಗಬೇಕು, ಮತ್ತು ಅದು ಅಪ್ಡೇಟ್ ಮಾಡಬೇಕು ಅಂತ ಹೇಳುವಂಥ ಒಂದು ಕಳಕಳಿಯ ವಿನಂತಿಯನ್ನು ಸಂಬಂಧಪಟ್ಟವರಿಗೆ ನಾನು ಮಾಡ್ತಾ ಇದ್ದೇನೆ. ಇಲ್ಲ ಅಂತೇಳಿದ್ರೆ that will do more damage than any good website ಹೇಳುವಂಥದ್ದು. ಆದರೆ ಯಾವುದಿದ್ರೂ ಕೂಡ there should be humble beginning. ನೀವು ಮಾಡಿದಿರಿ ವೆಬ್ಸೈಟ್, ಅದನ್ನು ಇನ್ನೂ ಉನ್ನತೀಕರಿಸಲಿಕ್ಕೆ ವಿಶ್ವವಿದ್ಯಾಲಯ ಏನಾದರೂ ಸಹಕಾರ ಬೇಕಾದರೆ ಆರ್ಥಿಕ ಸಹಕಾರದ ಜೊತೆಗೆ ಈ ತಾಂತ್ರಿಕ ಸಹಕಾರ ಬೇಕಾಗುತ್ತೆ. ಡಿಜಿಟಲ್ ಟೆಕ್ನಾಲಜಿ ಸಂಬಂಧಪಟ್ಟಾಗೆ ಅದನ್ನು ನಾವು ಮಂಗಳೂರು ವಿಶ್ವವಿದ್ಯಾಲಯ ನೀಡಲಿಕ್ಕೆ ಸದಾ ಸಿದ್ಧ ಅಂತ ಹೇಳ್ತೇನೆ. ಮತ್ತು ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಮಾಡಿದ್ದೇವೆ. ಉದ್ಘಾಟನೆ ಮಾತ್ರ ಅಲ್ಲ, ಅದರ ವ್ಯಾಲಿಡಿಕ್ಟರಿ ಮೊದಲು ಅನೇಕ ಚಟುವಟಿಕೆಗಳು ತಾವು ಹಮ್ಮಿಕೊಳ್ಳಬೇಕು. ಅದು ವಿದ್ಯಾರ್ಥಿ ಕೇಂದ್ರಿತವಾಗಿ ಅವರಿಗೆ ಅನುಕೂಲ ಆಗಬೇಕು, ಅವರ ವ್ಯಕ್ತಿತ್ವ ವಿಕಸನಕ್ಕೆ ಅದು ಅನುಕೂಲ ಮಾಡಿಕೊಡಬೇಕು, ಅನುವು ಮಾಡಿಕೊಡಬೇಕು. ಸೊ ಅಂಥ ಒಂದು ವಿದ್ಯಾರ್ಥಿ ಸಂಘ ಬಹಳ ಕ್ರಿಯಾಶೀಲವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿ ನಮ್ಮ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರಲ್ಲಿ ಹೇಳಿದಾಗೆ ಐದು ಆಯಾಮಗಳಲ್ಲಿ ಒಂದು ಮಗುವಿನ ಸರ್ವಾಂಗೀಣ ಬೆಳವಣಿಗೆ ಆಗಬೇಕು ಅಂತ. ಅದು ಶಾರೀರಿಕ, ಮಾನಸಿಕ, ಬೌದ್ಧಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ನೆಲೆಗಳು ಅಂತ. ಪ್ರೊಫೆಸರ್ ಅಬ್ರಹಾಂ ವರ್ಗೀಸ್ ಹೇಳುವಾಗ ಸ್ಪಿರಿಚುವಾಲಿಟಿ ಹೇಳಿದರು. ಅವ್ರು ಏನು ಹೇಳಿದ್ರು? ಸ್ವಾಮಿ ವಿವೇಕಾನಂದ ಹೇಳಿದ spirituality. Spirituality is nothing but the science of human excellence. We must be able to unleash the potential within every individual ಅಂತ. But teacher is the game changer ಅಂತ ಹೇಳ್ತದೆ NEP 2020ಯಲ್ಲಿ. ಒಬ್ಬ ಶಿಕ್ಷಕನಾಗಿ ವಿದ್ಯಾರ್ಥಿಗಳಲ್ಲಿ ಹುರುಪು, ಹುಮ್ಮಸ್ಸು, ಲವಲವಿಕೆಯನ್ನು ಮೂಡಿಸಬೇಕಾಗತ್ತೆ. ಅವರಲ್ಲಿರುವ ಅಂಧಕಾರವನ್ನು ದೂರ ಮಾಡಿ ಬೆಳಕಿನ ಕಡೆ ಕರ್ಕೊಂಡು ಬರಬೇಕಾಗತ್ತೆ, ಸ್ಫೂರ್ತಿಯ ಚೇತನ ಆಗಬೇಕಾಗತ್ತೆ. ಅಂಥ ಟೀಚರು ನೀರಲ್ಲಿ ಬಿದ್ದ ಹೇನಿನಾಗೆ ಆಗಿಬಿಟ್ರೆ, ಪೂವರ್ ಗ್ರಾಸ್ಪಿಂಗ್ ಆಗಿ ಇನ್ನೊಬ್ಬರಿಗೆ ನೋಡುವಾಗಲೇ ಇವ ಶಿಕ್ಷಕ ಹೌದೋ ಅಲ್ವೋ ಅಂತ ಸಂಶಯ ಪಡುವಂಥ ಪರಿಸ್ಥಿತಿ ಆಗಬಾರ್ದು ಅಂತೇಳಿ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಹೇಳ್ತದೆ. ಹೇಳಿದರೆ ಇದು ಬಹಳ ಪುಣ್ಯದ ಕೆಲಸ, ಒಬ್ಬ ಶಿಕ್ಷಕನ ಕೆಲಸ. He is the game changer ಅಂತ ಹೇಳ್ತದೆ. ಯಾಕೆಂದರೆ ನಮ್ಮ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಏನು ಹೇಳ್ತದೆ ಅಂದರೆ, ನೇಷನ್ ಫಸ್ಟ್, ಕ್ಯಾರೆಕ್ಟರ್ ಮಸ್ಟ್ ಅಂತ. ರಾಷ್ಟ್ರ ಮೊದಲು, ಯಾವಾಗಲೂ ರಾಷ್ಟ್ರ ಮೊದಲು ಅಂತ ಹೇಳುವಂಥ ರಾಷ್ಟ್ರಾಭಿಮಾನ ಪ್ರತಿಯೊಂದು ಮಗುವಿನಲ್ಲಿ ಅದು ಹೊರಹೊಮ್ಮಬೇಕಾಗತ್ತೆ. ಕೇವಲ ಅಂಕಗಳನ್ನು ಪಡ್ಕೊಂಡ್ರೆ ಅದು ಜೀವನದ ಪರೀಕ್ಷೆ ಎದುರಿಸುವ ಮಾನದಂಡಗಳಾಗೋದಿಲ್ಲ ಅಂತೇಳಿ ನಾನು ಘಂಟಾಘೋಷವಾಗಿ ಇಲ್ಲಿ ಹೇಳ್ತಾ ಇದ್ದೇನೆ. ಆದರೆ ಕೆಲವೊಮ್ಮೆ ನಾವು ಅಂಕಗಳನ್ನು ಪಡೆಯುವುದರಲ್ಲಿಯೇ ನಮ್ಮ ಆಯುಷ್ಯವನ್ನು ಹಾಳು ಮಾಡ್ತೇವೆ. ಆದ ಕಾರಣ ಅಂಕಗಳು ಬೇಕು, ಬೇಡ ಹೇಳೋದಿಲ್ಲ. ಆದರೆ ಅಂಕಗಳೇ ಅಲ್ಲ, ಕ್ಯುಮುಲೇಟಿವ್ ಗ್ರೇಡ್ ಪಾಯಿಂಟ್ ಆ್ಯಾವರೇಜೇ ಅಲ್ಲ, ಅದಕ್ಕಿಂತ ಮೇಲ್ಪಟ್ಟಿದೆ. ಸೊ ಆದ ಕಾರಣ ಇಲ್ಲಿ ರಾಷ್ಟ್ರಾಭಿಮಾನ, ನಮ್ಮ ಮಾತೃಭೂಮಿ ಬಗ್ಗೆ ಇರುವಂಥ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ, ಅಭಿಮಾನ, ಅದನ್ನು ರಕ್ಷಿಸುವಂಥ ಒಂದು ಆ ಕಳಕಳಿಯ ಒಂದು ಇದು ಒಳಗಿನ ಅಂತಸತ್ವ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಎರಡನೇದು ಚಾರಿತ್ರ್ಯ ನಿರ್ಮಾಣ. ನಮಗೆ ಚರಿತ್ರೆ ಇದೆ, ಸಾಕಾಗೋದಿಲ್ಲ, ನಮ್ಮ ಚಾರಿತ್ರ್ಯವನ್ನು ನಿರ್ಮಾಣ ಮಾಡಬೇಕು. ಇಂಥ ಕೈಂಕರ್ಯದಲ್ಲಿ ಒಬ್ಬ ಟೀಚರು ಬಹಳ ನಿರ್ಣಾಯಕವಾದ ಪಾತ್ರ ವಹಿಸ್ತಾನೆ ಅಂತ ಹೇಳುವಂಥದ್ದು. ಆದ ಕಾರಣ ಇಲ್ಲಿ ಈ ವಿದ್ಯಾರ್ಥಿ ಸಂಘ ಚೆನ್ನಾಗಿ ಕೆಲಸ ಮಾಡಬೇಕು, ವೆಬ್ಸೈಟ್ ಕೂಡ ಇನ್ನೂ ಆ್ಯಕ್ಟಿವ್ ಆಗಬೇಕು. ಈಗ ಒಂದು ವೇದಿಕೆ ಸಿಕ್ಕಿದೆ ನಿಮಗೆ, ಅಂತರ್ಜಾಲ. ಹಾಗೆ ಸಾಂಸ್ಕೃತಿಕ ಪ್ರತಿಭಾ ಆಯ್ಕೆ ಸ್ಪರ್ಧೆ ಕೂಡ ನಡೀಲಿಕ್ಕಿದೆ. ಮತ್ತು ಇವತ್ತು ಬಹಳ ಖುಷಿ ಕೊಟ್ಟದ್ದು ಅಂತಾರೆ ಸನ್ಮಾನ ಕಾರ್ಯಕ್ರಮ. ಅಂದರೆ ಈಗ ಶ್ರೀಮತಿ ಹೇಮಾವತಿ ಮಾಡಿದ ಕೆಲಸ ಉಳಿದವರು ಮಾಡಿದ್ದಾರೆ, ಈ ಹಿಂದೆ ಕೂಡ ಮಾಡಿದ್ದಾರೆ, ಈಗಲೂ ಮಾಡ್ತಾ ಇದ್ದಾರೆ, ಇನ್ನೂ ಮಾಡುವವರಿದ್ದಾರೆ. ಆದರೆ ಅವರ ಮನದಾಳದ ಮಾತು ಏನಿತ್ತು ಅಂತ ಹೇಳಿದರೆ, ಅವರ ತಂದೆಗೆ ಆದಂಥ ಒಂದು ತೊಂದರೆ ಆಗ ಅದು ಅವರ ಮನಸ್ಸಿನಲ್ಲಿ ಗಟ್ಟಿಯಾಗಿ ಕೂತದ್ದು ಮಾತ್ರ ಅಲ್ಲ, ಅವರಲ್ಲಿ ಮಾನವೀಯತೆ ಮೆರೆಯುವ ಹಾಗೆ ಅದು ಪ್ರೇರೇಪಣೆ ನೀಡಿತ್ತು ಅಂತ. ನಾನು ಯಾವಾಗಲೂ ಹೇಳ್ತೇನೆ, "Count your blessings, not your sorrows" ಅಂತ.
ಸೂರ್ಯಾಸ್ತಮಾನವಾಯ್ತಂತೂ ಕೊರಗುತ್ತಾ ಕುಳಿತರೆ ರಾತ್ರಿ ಆಕಾಶದಲ್ಲಿ ನಕ್ಷತ್ರಗಳನ್ನು ನೋಡುವ ಅವಕಾಶ ತಪ್ಪಿ ಹೋದೀತು ಅಂತ. ಆಶಾವಾದಿಗಳಾಗಬೇಕು, ಮಾನವತಾವಾದಿಗಳಾಗಬೇಕು. ಇನ್ನೊಬ್ಬರಿಗಾಗಿ ಬದುಕುವ ಕ್ಷಣ ಅದನ್ನು ಆನಂದಿಸಲಿಕ್ಕೆ 1 ಕೋಟಿ ಕೊಟ್ಟರು ನಿಮಗೆ ಸಿಗುವುದಿಲ್ಲ. ಇವತ್ತಿನ ವಿದ್ಯಾಭ್ಯಾಸ ನೀಡ್ತದ, ಅದಕ್ಕೆ ಬೇಕಾದ ಪೂರಕವಾದ ವಾತಾವರಣ ನಾವು ಸೃಷ್ಟಿಸ್ತೇವೆ ಅಂತೇಳಿ ನಾವೆಲ್ಲರೂ ಕೂಡ ಆತ್ಮಶೋಧನೆ ಮಾಡ್ಕೊಳ್ಬೇಕು, ಆತ್ಮಾವಲೋಕನ ಮಾಡ್ಕೊಳ್ಬೇಕು, ಆತ್ಮಾನುಸಂಧಾನ ಮಾಡ್ಕೊಳ್ಬೇಕಾಗತ್ತೆ. ಅಂಥ ಸಮಯದಲ್ಲಿ ಶ್ರೀಮತಿ ಹೇಮಾವತಿ ಮಾಡಿದ ಕೆಲಸ ಇದೆ ಅಲ್ಲ, ಮಹಾ ಪುಣ್ಯದ ಕೆಲಸ, ದೇವರು ಮೆಚ್ಚುವಂಥ ಕೆಲಸ. ಯಾಕೆಂತಾರೆ ಅವರು ಮಾಡ್ತಾ ಇರುವಾಗಲೇ ಅಲ್ಲಿ ಹೇಳಿದ್ರಂತೆ, ಈರೇಗೆ ದಾಯಿ ಬೋರ್ಡು ಮೇಡಮು, ಯಾಕೆ ಮೈ ಮೇಲೆ ಹೇಳ್ಕೊಳ್ತಾ ಇದ್ದೀರಿ, ನಾವು ಟ್ರೈನಿಗೆ ಹೋಗುವವರು, ನೀವು ಟ್ರೈನ್ ನಿಂತಿದೆ, ಎಲ್ಲರೂ ಹತ್ತಾ ಇದ್ದಾರೆ, ಕೆಲವೇ ಸೆಕೆಂಡ್ಗಳಲ್ಲಿ ಟ್ರೈನು ಇಲ್ಲಿಂದ ನಿರ್ಗಮಿಸ್ತದೆ, ನೀವು ಕೂಡ ಹತ್ತಿಕೊಳ್ಳಿ. ಆನಂತರ ಪೊಲೀಸ್ನವ್ರದ್ದು ಕಿರುಕುಳ ಇರ್ತದೆ, ಅವ್ರದ್ದು ಇರ್ತದೆ, ಇವ್ರದ್ದು ಇರ್ತದೆ ಅಂಥೇಳಿ ಅವರನ್ನು ಏನು ಡಿಸ್ಕರೇಜ್ ಮಾಡಿದರು. ಆದರೆ ಅವರಿಗೆ ಅವರನ್ನು ತಂದೆಯನ್ನು ನೋಡಿದಾಗೆ ಆಯಿತು ಅಂತ ಹೇಳಿದರು ಒಂದು. ಎರಡನೇದ್ದು ಶಿಕ್ಷಕಿ ಅಂತ ಹೇಳುವಂಥದ್ದು, ಅವ ಶಿಕ್ಷಕ ಅಂತ ಹೇಳ್ತಾನಲ್ಲ, ಆ ಒಳಗಿನ ಶಿಕ್ಷಕ ಎಚ್ಚೆತ್ತುಕೊಂಡ, ಇನ್ನೊಬ್ಬರಿಗೆ ದಾರಿದೀಪ ಆಗುವಂಥದ್ದು, ಜೀವ ರಕ್ಷಕಿ ಆಗಬೇಕು ಅಂಥೇಳಿ ಅವರಿಗೆ ಮೇಲಿಂದ ಯಾರು ಹೇಳಿದಾಗ ಆಯಿತು ಅವರಿಗೆ. ಹೇಳಿದರೆ ನಮ್ಮ ಒಳಗಡೆ ಇರುವಂಥದ್ದು ಆತ್ಮಶೋಧನೆ ಅಂತ ಹೇಳ್ತಾನೆ, ಅದನ್ನು ನಾವು ಮಾಡ್ಕೊಳ್ಳೋದಿಲ್ಲ. ನಾನು ಏನು, ನನ್ನಲ್ಲಿ ಒಳಗಿರುವಂಥ ಶಕ್ತಿ ಏನು, ಅದನ್ನು ಹೊರಗೆ ಎಡವಿಸಲಿಕ್ಕೆ, ಬಾಯಿಗೆ ತರಲಿಕ್ಕೆ ನಾನು ಪ್ರೇರಣೆ ಪಡ್ಕೊಳ್ಬೇಕು. ಯಾರು ಪ್ರೇರಣೆ ನೀಡ್ತಲ್ಲ ಇವತ್ತು, ಕಾಲೆಳೆಯುವವರೇ ಜಾಸ್ತಿ ಸ್ವಾಮಿ. ನಾನು 40 ವರ್ಷದ ಅನುಭವ, ಕುಲಪತಿಯಾಗಿ 3 ವರ್ಷ 7 ತಿಂಗಳು ಅದನ್ನೇ ಅನುಭವಿಸಿದವ. ಧೈರ್ಯದಿಂದಿರಬೇಕು. ನೀವು ಒಳ್ಳೆಯದು ಮಾಡುವಾಗ ತುಂಬ ಅಡಚಣೆಗಳು, ಆತಂಕಗಳು ಎಲ್ಲ ಬರುತ್ತೆ, ಆರೋಪ ಪ್ರತ್ಯಾರೋಪ ದೋಷಾರೋಪ ಎಲ್ಲ. ನಾನು ಅದನ್ನು ಹೊರತು ಪಟ್ಟಿಲ್ಲ. ಆದರೆ ನನ್ನಲ್ಲಿ ಏನು ಅಂತೇಳಿದರೆ, ನಾನು ಸಮಾಜಮುಖಿಯಾಗಿ ಜನಪರವಾಗಿ 4 ಜನಕ್ಕೆ ಒಳ್ಳೆಯದು ಮಾಡ್ತೇನೆ ಅಂತೇಳಿದರೆ, ನಾನು ಯಾರೂ ಅವರಿಗೆ ಹೆದರುವವಲ್ಲ, ಬಗ್ಗುವವಲ್ಲ, ಏನು ಆತಂಕ ಪಡುವವನಿಲ್ಲ. ಆದ ಕಾರಣ ನಾನು ಮಾಡ್ತಾ ಹೋಗಬೇಕು. ಯಾಕೆಂದರೆ ನನಗೆ ಪ್ರೇರಣೆಯಾಗಿ ಡಾಕ್ಟರ್ ಸೇನ್ ಅಶ್ವತ್ಥನಾರಾಯಣ ಸಾಹೇಬರು ಹೇಳ್ತಾರೆ, ಗುರುಗಳೇ ನೀವು ಮುನ್ನುಗ್ಗಿ ಏನಾಗೋದಿಲ್ಲ, ಇನ್ನೂ ನೀವು ತುಂಬ ನಿಮ್ಮ ಸೇವೆ ಬೇಕಾಗತ್ತೆ, ನಮ್ಮ ರಾಜ್ಯಕ್ಕೆ ಬೇಕು, ದೇಶಕ್ಕೆ ಬೇಕು ಅಂತೇಳಿದ್ರೆ ನಿಮಗೆ ಎನ್ಕರೇಜ್ ಮಾಡೋರು ಇರ್ತಾರೆ. ಆದರೆ ನಿಮಗೆ ಆ ಭಗವಂತ ಶಕ್ತಿ ಸಾಮರ್ಥ್ಯ ಕೊಟ್ಟರೆ ಮಾತ್ರ. ಯಾವಾಗ ಕೊಡ್ತಾನೆ? ನೀವು ನಿಮಗಾಗಿ ಬದುಕಿದರೆ ಮಾತ್ರ ಅಲ್ಲ, ಇನ್ನೊಬ್ಬರಿಗಾಗಿ ಬದುಕುವಾಗ ಆ ನಿಜವಾದ ಖುಷಿ, ಆನಂದ ಅದನ್ನು ನಾವು ಕಂಡುಕೊಳ್ಬೋದು. ನಾನು ಕಂಡುಕೊಂಡಿದ್ದೇನೆ, ಹೇಮಾವತಿ ಮೇಡಮ್ ಕಂಡುಕೊಂಡಿದ್ದಾರೆ. ನನಗೊಬ್ಬರು ಫೋನ್ ಮಾಡಿದರು ಒಂದು 2 ತಿಂಗಳ ಹಿಂದೆ, ಇದು ಆದ ನಂತರ, ಕುಲಪತಿಗಳೇ ನಿಮ್ಮ ಒಳ್ಳೆಯ ಹೆಸರಿದೆ, ನೀವು ಶ್ರೇಷ್ಠ ಮಾನವತಾವಾದಿ. ನಾವು ಅಂಥದ್ದೇನಿಲ್ಲ, ಅಂಥ ದೊಡ್ಡ ಮಾತುಗಳು ನನಗೆ ಬೇಡ. ಈ ಥರ ನಾವು ಕಷ್ಟದಲ್ಲಿ ಮೇಲೆ ಬಂದವರು, ನಾನು ಇತಿಹಾಸ ಮರೀಲಿಲ್ಲ. ಇನ್ನೊಬ್ಬರ ಕಷ್ಟ ಕಾರ್ಪಣ್ಯ ದುಃಖ ದುಮ್ಮಾನಗಳಿಗೆ ಕ್ಲಪ್ತ ಸಮಯದಲ್ಲಿ ಸ್ಪಂದಿಸುವಂಥ ಮನಸ್ಸು ನನಗೆ ತಂದೆ ತಾಯಂದಿರು ಕೊಟ್ಟಿದ್ದಾರೆ, ಮನೆಯ ವಾತಾವರಣ ಕೊಟ್ಟಿದೆ, ಶಾಲೆ ಕಾಲೇಜು ನನಗೆ ಯಾರು ಪಾಠ ಹೇಳಿಕೊಟ್ಟಿದ್ದಾರೆ ಅಲ್ಲಿ ನನಗೆ ಸಿಕ್ಕಿದೆ. ಧರ್ಮಸ್ಥಳದಲ್ಲಿರ್ಬೋದು, ಉಜಿರೆಯಲ್ಲಿರ್ಬೋದು, ಕೊಕ್ಕಡ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಎಲ್ಲ ಕಡೆ ಇರ್ಬೋದು. ಅಥವಾ ಈ ಪ್ರೊಫೆಸರ್ ಅಬ್ರಾಮ್ ವರ್ಗೀಸ್ ಇಂಥ ಹಿರಿಯರ ಒಂದು ಸ್ಫೂರ್ತಿಯಿಂದ ನಾವು ಕೂಡ ನೋಡಿ ತಿಳಿ ಮಾಡಿ ಕಲಿ ಅಂತೇಳಿ ತುಂಬ ಪ್ರೇರಣೆ ಪಡ್ಕೊಂಡಿದ್ದಾರೆ. ಪ್ರೊಫೆಸರ್ ರವೀಂದ್ರ ಇಲ್ಲೇ ಇದ್ದಾರೆ, ಅವರು ನಮಗೆ ಗುರು ಸಮಾನರು. ತಿಳಿದ್ರೆ ನಾವು ಅನೇಕರಿಂದ ಪಡ್ಕೊಳ್ಬೋದು. ಆದ ಕಾರಣ ಇಂಥ ಕೆಲಸ ಮಾಡಬೇಕಾಗ ಮಾತ್ರ ನಿಮಗೆ ಆತ್ಮತೃಪ್ತಿ ಸಿಗುತ್ತೆ. ಪ್ರಚಾರಕ್ಕಾಗಿ ಹೇಮಾವತಿ ಮೇಡಮ್ ಮಾಡಿಲ್ಲ. ಇವತ್ತು ಸಾಮಾಜಿಕ ಜಾಲತಾಣ ಉಂಟು, ಮಾಧ್ಯಮದವರುಂಟು. ಯಾಕೆ ಮಾಡಿದ್ದಾರೆ? ಇವರಿಗೆ ಪ್ರಚಾರ ಕೊಡಬೇಕು ಅಂತಲ್ಲ, ಅವರಿಗೂ ಬೇಡ, ಸಂದೇಶ ಹೋಗಬೇಕು. ಇಂಥ ಯುವ ಸಮುದಾಯ ಎಚ್ಚೆತ್ತುಕೊಳ್ಳಬೇಕು. ಯಾಕಂದರೆ ನಮ್ಮ ತಂದೆ ತಾಯಿಯನ್ನೇ ಆಶ್ರಮಕ್ಕೆ ಸೇರಿಸುವಂಥ ಕಾಲ ಅಂತ ಹೇಳಿದರು. ಇವತ್ತು ಕರುಣೆ ಬೇಡ ಅಂತ ಹೇಳೋದಿಲ್ಲ, ಕರುಣೆ ಅಲ್ಲ, ಇವತ್ತು ಅನುಕಂಪ ಸಹಾನುಭೂತಿ ಬೇಕು, ಮನುಷ್ಯತ್ವ ಬೇಕು, ನಮ್ಮ ಹತ್ರ ಮಾನವೀಯತೆ ಮೆರಿಬೇಕು, ಅಂಥ ಶಿಕ್ಷಣ ಸಿಗಬೇಕು ನಮಗೆ. ಶಿಕ್ಷಣ ಕಲ್ತ್ಕೊಳ್ಬೇಕು. ವಿದ್ಯೆ ಮತ್ತು ಬುದ್ಧಿ ಕೈಗಾಡಿಯ ಎರಡು ಚಕ್ರದಂತೆ ಇರಬೇಕು. ವಿದ್ಯಾವಂತರೇ ಕೆಲವೊಮ್ಮೆ ಸಮಾಜ ಘಾತುಕ ಶಕ್ತಿಯಲ್ಲಿ ತೊಡಗಿಸಿಕೊಳ್ಳುವಾಗ ನೋವಾಗುತ್ತೆ. ಕುಲಪತಿಗೆ ಮಾತ್ರ ಅಲ್ಲ, ಯಾವುದೇ ಒಂದು ಸಾಮಾನ್ಯ ಶಿಕ್ಷಕನಿಗೆ ನೋವಾಗುತ್ತೆ. ಏನು ಇಲ್ಲಿ ಕೊರತೆ ಇದೆ, ಸರಿಪಡಿಸುವುದು ಹೇಗೆ, ಎತ್ತ ಕಡೆ ನಾವು ಸಾಗಬೇಕು ಅಂತ ತಿಳಿದ್ರೆ ನಾವು ಯೋಚನೆ ಮಾಡುವುದಕ್ಕಿಂತ ಹೆಚ್ಚಾಗಿ ನಾವು ಚಿಂತನೆ ಮಾಡಬೇಕು, ಮಂಥನ ಮಾಡಬೇಕು, ಕಾರ್ಯಪ್ರವೃತ್ತರಾಗಬೇಕು. ಇಂಥ ಇದರಲ್ಲಿ ಹೇಮಾವತಿ ಮೇಡಮ್ ಮಾಡಿದಂಥ ಕೆಲಸ ಅದು ಅನುಕರಣೀಯ, ಅಭಿನಂದನೀಯ, ಅನುಸರಣೀಯ. ನಾವೆಲ್ಲರೂ ಕೂಡ ಮಾನವೀಯತೆ ಪರಮೋ ಧರ್ಮ ಅಂತ ನಾನು ಯಾವಾಗಲೂ ಹೇಳ್ತೇನೆ. ಮನುಷ್ಯ ಜಾತಿ ಮಾನವ ಧರ್ಮ ನಾನು ಎರಡೇ ಇರುವಂಥದ್ದು ಒಂದು. ಸಿದ್ದಯ್ಯ ಪುರಾಣಿಕರು ಒಂದು ಪದ್ಯ ಬರೆದಿದ್ರು, ಅದು ಯಾವಾಗ ನಾನು ನೆನಪಿಸುತ್ತದೆ, ಓದಿ ಬ್ರಾಹ್ಮಣನಾಗು ಅಂತ. ಹುಟ್ಟಿನಿಂದ ಅಲ್ಲ, ಜಾತಿಯಿಂದ ಅಲ್ಲ, ಓದಿ ಬ್ರಾಹ್ಮಣನಾಗು, ಕಾದಾಡಿ ಕ್ಷತ್ರಿಯನಾಗು, ದುಡಿದು ಶೂದ್ರ ವೈಶ್ಯನಾಗು. ಕೊನೆಯ ಸಾಲು ಭಾಳ ಮುಖ್ಯ, ಏನಾದರಾಗು ನೀ ಮೊದಲು ಮಾನವನಾಗು ಅಂತ. ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಬೇಕಾದ್ದು ಪ್ರೊಫೆಸರ್ ಅಬ್ರಾಮ್ ವರ್ಗೀಸ್ ಹೇಳಿದಾಗೆ, excellence not perfection. Excellence is not an act but a habit ಅಂತ ಅರಿಸ್ಟಾಟ್ಲ್ ಹೇಳಿದರು. ಅದರ ಅರ್ಥ you put your best foot forward ಅಂತ. ನೀನೇನು ಮಾಡ್ತೀಯಾ, ಭಾಳ ಪ್ರೀತಿ, ವಿಶ್ವಾಸ, ನಂಬಿಕೆ, ಪ್ರಾಮಾಣಿಕತೆಯಿಂದ ಉತ್ತರದಾಯಿತ್ವದಿಂದ ಮಾಡು. ಕರ್ಮಣ್ಯವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಹೇಳಿದರು. ಫಲಾಪೇಕ್ಷೆ ಬೇಡ, ಬಟ್ ಮಾಡುವುದನ್ನು ನಿಲ್ಲಿಸಬೇಡ, ಮಾಡ್ತಾ ಹೋಗು, ಕರ್ತವ್ಯ ಚ್ಯುತಿ ಆಗಬಾರದು ಅದನ್ನು ಹೇಳಿದರು. ಹಾಗಾಗಿ ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಹೇಳಿದರು, ಅದೇ ಅವರು ಉಪನಿಷತ್ತುಗಳಿಂದ ಪ್ರೇರಣೆಗೊಂಡು ಮಹಾತ್ಮ ಗಾಂಧೀಜಿಯವರು ಹೇಳಿದರು, ನಿನ್ನ ಮನಸ್ಸಿನ ಕಿಟಕಿ ಬಾಗಿಲುಗಳನ್ನು ತೆರೆದಿಡು, ನಾನಾ ದಿಕ್ಕುಗಳಿಂದ ಬರುವಂಥ ಗಾಳಿಗೆ ಅನುವು ಮಾಡಿಕೊಡು, ಆದರೆ ಆ ಗಾಳಿ ಬಿರುಗಾಳಿಯಾಗದಿರಲಿ, ತನ್ನನ್ನು ಕಿತ್ತೊಗೆದಿರಲಿ, ತನ್ನ ತನವನ್ನು ಉಳಿಸಿಕೋ. Keep your windows and doors open. Let noble thoughts come from all sides, but see that winds blowing from all sides should not unseat you. Be yourself. ತನ್ನ ಸ್ವಂತಿಕೆ ಉಳಿಸಿಕೊಳ್ಳಬೇಕು, ಅದು ಬಹಳ ಮುಖ್ಯ ಆಗತ್ತೆ. ಆಗ ರಾಮ ಯಾರು, ಭೀಮ ಯಾರು, ಅಬ್ರಾಮ್ ಯಾರು, ಅಬ್ದುಲ್ಲ ಯಾರು ಅಂತ ಗೊತ್ತಾಗತ್ತೆ. ಏನು, ಭಗವಂತ ಒಂದೇ ರೀತಿ ಸೃಷ್ಟಿ ಮಾಡಿದ್ದಾನೆ.
ಅದು ಜೀಸಸ್ ಇರ್ಬೋದು, ಅಲ್ಲಾಹು ಇರ್ಬೋದು, ಅಥವಾ ಕೃಷ್ಣ ಪರಮಾತ್ಮ ಇರ್ಬೋದು, ಯಾರೇ ಇರ್ಬೋದು, ಎಲ್ಲ ಒಂದೇ ರೀತಿಯಲ್ಲಿ ಸೃಷ್ಟಿ ಮಾಡಿದ್ದಾರೆ. ಆದರೆ ನಾವು ಯಾರು ತನ್ನ ತನ ಏನು ಅಂತ ತೋರಿಸಬೇಕಾದ್ರೆ ತಮ್ಮ ಸಾಧನೆ ಮೂಲಕ, ತಮ್ಮ ಕಾರ್ಯಕ್ಷೇತ್ರದ ಮೂಲಕ, ಇನ್ನೊಬ್ಬರಿಗೆ ಸಹಾಯ ಮಾಡುವ ಮೂಲಕ, ಇನ್ನೊಬ್ಬರ ಬದುಕಿನಲ್ಲಿ ನಿಜವಾದ ವ್ಯತ್ಯಾಸವನ್ನು ತಂದು ಕೊಡಿಸುವ ಮೂಲಕ ನಾವು ಮೆರಿಬೇಕಾಗತ್ತೆ. ಇಲ್ಲಿ ಇಂಥ ಒಂದು ಒಳ್ಳೆಯ ಕೆಲಸ ಎಲ್ಲ ವಿದ್ಯಾರ್ಥಿ ಸಂಘ ಹಮ್ಮಿಕೊಳ್ಳಿ, ಮಾಡಿಕೊಂಡು ಮುಂದೆ ಬರಲಿ. ವೆಬ್ಸೈಟಲ್ಲಿ ಅಂಥ ಅಂಥ ಕಾರ್ಯಕ್ರಮಗಳನ್ನು ಹಾಕಿ. ಯಾಕೆಂತಂದರೆ ವಿಶ್ವವಿದ್ಯಾನಿಲಯ ಘಟಕ ಕಾಲೇಜ್ ನೆಲ್ಯಾಡಿ ಇನ್ನೊಂದು ಕಾಲೇಜು ಅಲ್ಲ, it is a college with a difference ಆಗಬೇಕು. ನಮಗೆ 6 ಘಟಕ ಕಾಲೇಜಿದೆ, ಒಂದು ಘಟಕ ಕಾಲೇಜು ಆ ಕಡೆ ಕೊಡಗು ವಿಶ್ವವಿದ್ಯಾನಿಲಯಕ್ಕೆ ಹೋಗ್ತದೆ ಅಂತಂದರೆ ಪಂಚಮಂ ಕಾರ್ಯಸಿದ್ಧಿ 5 ಘಟಕ ಕಾಲೇಜಲ್ಲಿ ನೆಲ್ಯಾಡಿ ಕೂಡ ಒಂದು. ಇದು ಡಿಫರೆಂಟ್ ಆಗಬೇಕು. Not only one, but it is different in its own right ಅಂತ ನಾವು ಪ್ರೂವ್ ಮಾಡಬೇಕು. ಅದಕ್ಕಾಗಿ ಈಗ ಎಲ್ಲ ಸರ್ಕಾರದ ಅನುಮತಿ ಕೆಲವೇ ದಿವಸಗಳಲ್ಲಿ ಸಿಗ್ತಾ ಇದೆ ಈಗ. ಯಾಕಂದರೆ ಅವರು ಲ್ಯಾಂಡ್ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದರು. ಅದಕ್ಕಾಗಿ ನಾನು ಒಬ್ಬ ವಿಶೇಷ ಅಧಿಕಾರಿಯನ್ನು ನೇಮಕ ಮಾಡಿ ಎಲ್ಲ ಅವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆನಂದ್ ರಾಜ್ ಅಂತ ಹೇಳೋರು ಇಲ್ಲೆಲ್ಲ ಬಂದು ಅದಕ್ಕೆ ಒಂದು ನಿಜವಾದ ಒಂದು ಕಾಯಕಲ್ಪ ಕೊಟ್ಟಿದ್ದಾರೆ. ಅವರನ್ನು ಕೂಡ ಅಭಿನಂದಿಸ್ತೇನೆ.
ವೇದಿಕೆಯಲ್ಲಿರುವ ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಅಧ್ಯಕ್ಷರನ್ನೊಳಗೊಂಡು ಎಲ್ಲರಿಗೂ ಮೊದಲಿಗೆ ನನ್ನ ನಮಸ್ಕಾರಗಳು. ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಪಿ ಸುಬ್ರಹ್ಮಣ್ಯ ಎಡಪಡಿತ್ತಾಯ, ಗೌರವಾನ್ವಿತ ಕುಲಪತಿಗಳು, ಮಂಗಳೂರು ವಿಶ್ವವಿದ್ಯಾನಿಲಯ ಇವರು ವಹಿಸಿಕೊಂಡಿದ್ದಾರೆ. ಇವರು ನಮಗೆ ಆಶಾವಾದದ ಬದುಕಿನ ಬಗ್ಗೆ ವಿವರಿಸುತ್ತಾ ಪ್ರೇರಣಾದಾಯಕ ಮಾತನಾಡಿದ್ದಾರೆ. ಅವರ ಬ್ಯುಸಿ ಶೆಡ್ಯೂಲ್ನ ಮಧ್ಯೆ ಅವರ ಅಮೂಲ್ಯವಾದಂಥ ಸಮಯವನ್ನು ನಮಗಾಗಿ ಮೀಸಲಿಟ್ಟಿದ್ದಾರೆ. ಅವರ ಸಲಹೆ, ಮಾರ್ಗದರ್ಶನ, ಸಹಕಾರ ನಮಗೆ ಬಲ ಮತ್ತು ಶಕ್ತಿ ಅನ್ನುತ್ತಾ ಅವರನ್ನು ಈ ಸಂಸ್ಥೆಯ ಪರವಾಗಿ, ಎಲ್ಲರ ಪರವಾಗಿ ಪ್ರೀತಿಪೂರ್ವಕ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ಇಂದಿನ ಮುಖ್ಯ ಅತಿಥಿಗಳು ಪ್ರೊಫೆಸರ್ ಅಬ್ರಾಮ್ ವರ್ಗೀಸ್ ಅವರು ಈ ಸಂಸ್ಥೆಯ ಗಟ್ಟಿ ನೆಲೆ ನಿಲ್ಲುವಿಕೆಯ ಬಗ್ಗೆ ಮಾತಾಡುತ್ತಾ ಅವರ ಬದುಕಿನ ಅನುಭವದೊಂದಿಗೆ ನಮಗೆ ಪ್ರೇರಣಾದಾಯಕವಾದಂಥ ಮಾತನಾಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ, ಸಂಸ್ಥೆಯ ಪರವಾಗಿ ಮತ್ತು ಎಲ್ಲ ಸಂಬಂಧಿತ ಎಲ್ಲರ ಪರವಾಗಿ ಕೂಡ ಅತ್ಯಂತ ಹೃದಯಪೂರ್ವಕವಾಗಿ ಆ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ.
ಇಂದಿನ ಇನ್ನೋರ್ವ ಅತಿಥಿಗಳಾಗಿರುವಂತಹ ಶ್ರೀ ಸತೀಶ್ KS ಇವರು, ಮಾಲಕರು ದುರ್ಗಾಶ್ರೀ ಹಾರ್ಡ್ವೇರ್ ನೆಲ್ಯಾಡಿ. ಸೊ ಇವರು ಕೂಡ ತಮ್ಮ ಅನುಭವದೊಂದಿಗೆ, ಅನುಭವದ ನೆಲೆಯಲ್ಲಿ ಈ ಸಂಸ್ಥೆಯ ಮತ್ತು ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯದ ಬಗ್ಗೆ ಮಾತಾಡಿದ್ದಾರೆ. ಆ ಉಜ್ವಲ ಭವಿಷ್ಯವು ರೂಪಿತವಾಗಲಿ ಎಂದು ಆಶಿಸ್ತಾ ಅವರಿಗೂ ಕೂಡ ಈ ಸಂಸ್ಥೆಯ ಪರವಾಗಿ ಮತ್ತು ಎಲ್ಲರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ.